ಕೊಡಗಿನಲ್ಲಿ ಆರಿದ್ರೆ ಮಳೆ ನಕ್ಷತ್ರ ಆರ್ಭಟಿಸುತ್ತಿದೆ. ಕಳೆದ ಎರಡು ಮೂರು ದಿನಗಳಿಂದ ಜಿಲ್ಲಾದ್ಯಂತ ಮಳೆಯ ವರಸೆ ಜೋರಾಗಿದೆ. ಪರಿಣಾಮವಾಗಿ ಎಲ್ಲೆಡೆ ಬೋರ್ಗರೆಯುತ್ತಿರುವ ಮಳೆ ತನ್ನ ರೌದ್ರ ನರ್ತನ ಆರಂಭಿಸುತ್ತಿದೆ. ಕಾವೇರಿ ಜನ್ಮಸ್ಥಳ ಮತ್ತು ಅಚ್ಚುಕಟ್ಟು ಪ್ರದೇಶಗಳಲ್ಲಿ ಭಾರೀ ಮಳೆಯಾಗುತ್ತಿದ್ದು, ತ್ರಿವೇಣಿ ಸಂಗಮ ಸಂಪೂರ್ಣ ಭರ್ತಿಯಾಗಿದೆ. ನೆಲ, ರಸ್ತೆ, ಕಟ್ಟಡ, ಗಿಡ ಮರಗಳನ್ನು ಮುಳುಗಿಸಿರುವ ಕಾವೇರಿ ನೀರು ಭಾಗಮಂಡಲದಲ್ಲಿ ಜಲ ವೈಭವವನ್ನೇ ಸೃಷ್ಟಿಸಿದೆ. ಈ ಬಾರಿ ಮಳೆಯ ಪ್ರವಾಹ ಆತಂಕ ತಾರದಿರುವುದರಿಂದ ಜನರು ನಿಟ್ಟುಸಿರು ಬಿಡುವಂತಾಗಿದೆ. ಅನೇಕ ವರ್ಷಗಳ ಕನಸಾಗಿದ್ದ ಮೇಲ್ಸೇತುವೆ ಸಾಕಾರಗೊಂಡಿರುವುದರಿಂದ ರಸ್ತೆ ಸಂಚಾರ ಬಂದ್ ಆದರೂ ಮೇಲ್ಸೇತುವೆ ಜನರಿಗೆ ಅನುಕೂಲ ಒದಗಿಸಲಿದೆ. ಭಾಗಮಂಡಲ ನಾಪೋಕ್ಲು ರಸ್ತೆ ಈಗಾಗಲೇ ಪ್ರವಾಹದಿಂದ ಮುಳುಗಡೆಯಾಗಿದೆ. ಆದರೆ ಭಾಗಮಂಡಲ ಮಡಿಕೇರಿ ರಸ್ತೆಯ ಅಂಚಿಗೆ ಪ್ರವಾಹ ಏರಿಕೆಯಾಗಿಲ್ಲ. ವಾಹನಗಳು ಮೇಲ್ಸೇತುವೆ ಬಳಸಿ ಸಂಚರಿಸುತ್ತಿದ್ದು, ಹೆಚ್ಚಿನ ಸಮಸ್ಯೆಗೆಲ್ಲ ಪರಿಹಾರ ಕಂಡಂತಾಗಿದೆ. ಇನ್ನು ತಲಕಾವೇರಿ ಮತ್ತು ಭಾಗಮಂಡಲಕ್ಕೆ ಬರುವ ಭಕ್ತಾದಿಗಳ ಆತಂಕವೂ ಮರೆಯಾಗಿದೆ. ತ್ರಿವೇಣಿ ಸಂಗಮದಲ್ಲಿ ಅಪಾಯಕಾರಿ ಪರಿಸ್ಥಿತಿ ಇರುವುದರಿಂದ ಪಿಂಡ ಪ್ರದಾನ ಕಾರ್ಯಕ್ಕೆ ತೊಂದರೆಯಾಗಿದೆ. ಅರ್ಚಕರು ಪಿಂಡ ಪ್ರದಾನಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿದ್ದಾರೆ. ಭಗಂಡೇಶ್ವರನ ಪಾದದವರೆಗೂ ಪ್ರವಾಹ ನೀರು ಏರಿದರೆ ಸಮಸ್ಯೆಯಾಗಲಿದೆ. ಗುರುವಾರ ಬೆಳಗಿನಿಂದ ಮಳೆ ಕೊಂಚ ತಗ್ಗಿರುವುದರಿಂದ ಅಪಾಯಕಾರಿ ಪರಿಸ್ಥಿತಿ ಉದ್ಭವಿಸಲಾರದು ಎಂದು ಸ್ಥಳೀಯರು ಹೇಳುತ್ತಾರೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಭಾಗಮಂಡಲ ತ್ರಿವೇಣಿ ಸಂಗಮದಲ್ಲಿ ಪ್ರವಾಹದ ನೀರು ಏರಿಕೆಯಾಗಿತ್ತು.